ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಸಾಧಕರೇ, ಪಡಬಾರದ ಕಷ್ಟಗಳಿಂದ, ವಿಚಿತ್ರವಾದ ಸಮಸ್ಯೆಗಳಿಂದ ನಿಮಗೆ ನೆಮ್ಮದಿ ಇಲ್ಲದಂತೆ ಆಗಿದೆ ಅಲ್ಲವೇ? ಆಗಮಿಸುತ್ತಿರುವ ಸುಖಗಳೆಲ್ಲವೂ ದುಃಖದಲ್ಲೇ ಪರ್ಯವಸಾನವಾಗುತ್ತಿವೆ ಅಲ್ಲವೇ? ಹಾಗಿದ್ರೆ ನಿಮ್ಮ ಈ ಎಲ್ಲ ಕಷ್ಟಗಳನ್ನು, ಸಮಸ್ಯೆಗಳನ್ನು ಪರಿಹಾರ ಮಾಡಲು ಹಾಗೂ ನೆಮ್ಮದಿಯಿಂದ ಬದುಕಲು ಇಲ್ಲೊಂದು ಟ್ರಿಕ್ಸ್ ಉಪಯೋಗಿಸಲಾಗಿದೆ. ಈ ಟ್ರಿಕ್ಸ್ ನಿಮ್ಮ ಮನಸ್ಸಿನಲ್ಲಿ ಅಚ್ಚೊತ್ತಿದರೆ ನಿಮಗೆ ಕಷ್ಟವೇ ಬರೋದಿಲ್ಲ, ಸಮಸ್ಯೆ ಕೂಡ ಬರೋದಿಲ್ಲ. ಯಾವಾಗಲೂ ನಗು ನಗುತ್ತಾ ಇರಬಹುದು. ಬನ್ನಿ, ಅದೇನು ಅಂತ ಈಗ ನೋಡೋಣ. ನಿಮಗೆ ರಥೋತ್ಸವ ಅಂತ ಅಂದ್ಕೊಂಡ್ರೆ ಕಣ್ ತುಂಬುತ್ತೆ ಅಲ್ವಾ? ಅದೇನೋ ಆಶ್ಚರ್ಯ, ಸಂತೋಷ ಎಲ್ಲವೂ ಕೂಡ ಉಂಟಾಗುತ್ತೆ ತಾನೇ? ಈಗ ತಿರುಪತಿಯಲ್ಲಿ ಬ್ರಹ್ಮರಥೋತ್ಸವನ ನೀವು ನೋಡಿದ್ದೀರಿ ಅಲ್ವಾ? ಅದೇ ಉದಾಹರಣೆಯಿಂದ ಈಗ ನಾವು ಜೀವನ ಮರ್ಮವನ್ನು ತಿಳಿದುಕೊಳ್ಳೋಣ. ಇಲ್ಲಿ ಹೇಳ್ತಾ ಇರೋ ಟ್ರಿಕ್ಸು ಸಕಲ ವೇದಗಳ ಸಾರ, ವೇದಾಂತದ ತಿರುಳು. ಮೊಟ್ಟ ಮೊದಲು ನಾವು ಈ ಶರೀರವನ್ನು, ದೇವರು ನಮಗೆ ಕೊಟ್ಟಿರುವ ಈ ದೇಹವನ್ನು ರಥ ಎಂಬುದಾಗಿ ತಿಳ್ಕೊಳ್ಬೇಕು. ಈ ಶರೀರವನ್ನು ನಾವು ರಥ, ಒಂದು ರಥ ಅಂತ ತಿಳ್ಕೊಳ್ಬೇಕು. ಈ ಶರೀರವನ್ನೇ ನಾನು ಅಂತ ತಿಳ್ಕೊಳ್ಬೇಡಿ, ಅಥವಾ ಈ ಶರೀರದಲ್ಲಿ ನಾನಿದ್ದೇನೆ ಅಂತ ಕೂಡ ತಿಳ್ಕೊಳ್ಬೇಡಿ. ಇದೊಂದು ರಥ ಅಂತಷ್ಟೇ ನೀವು ತಿಳಿದುಕೊಳ್ಬೇಕು. ಈಗ ಮುಂದಿನ ವಿಷಯ ಗಮನಿಸಿ. ಇದು ಸುಖದ ಸಮುದ್ರ ಅಂತ ತಿಳಿದು ಯಾವುದೋ ಪ್ರಪಾತದಲ್ಲಿ ಜೀವ ಬೀಳ್ತಾ ಇದ್ದ. ದೂರದಲ್ಲಿ ಅದನ್ನ ನೋಡಿ ಗಮನಿಸಿದ್ರು ಗುರುರಾಯರು, ಮಂತ್ರಾಲಯ ಪ್ರಭುಗಳು. ಅಯ್ಯೋ, ಮರಳಿ ಬಾರದ ಪ್ರಪಾತದಲ್ಲಿ ಈ ಬಡ ಜೀವ ಬೀಳ್ತಾ ಇದ್ದಾನೆ ಅಂತ ಓಡಿ ಬಂದು ಆ ಜೀವನನ್ನು ಹಿಡಿದು ಮೇಲೆ ಎತ್ತಿದ್ದಾರೆ. ಅಷ್ಟೇ ಅಲ್ಲ, ರಾಜ ಮಾರ್ಗದಲ್ಲಿ ಸಾಗುವ ದಿವ್ಯವಾದ ರಥದಲ್ಲಿ ಆ ಜೀವನನ್ನ ಕುಳ್ಳಿರಿಸಿಕೊಳ್ಳುವುದಕ್ಕಾಗಿ ತಾವು ರಥವನ್ನು ಹತ್ತಿದ್ದಾರೆ. ಗುರುರಾಯರು ತಮ್ಮ ವದನದಿಂದ ನಿರಂತರವಾಗಿ ಮಂತ್ರವನ್ನು ಪಠಿಸುತ್ತಾ ಈ ಬಡ ಜೀವನನ್ನ ಕೈಯಲ್ಲಿ ಹಿಡಿದುಕೊಂಡು ರಥವನ್ನು ಹತ್ತಿ ಆ ರಥದಲ್ಲಿ ಕುಳಿತುಕೊಂಡಿದ್ದಾರೆ. ರಥದ ಒಳಗೆ ತೆರಳಿದಾಗ ಆ ಜೀವನಿಗೆ ನಾಲ್ಕು ದಿಕ್ಕುಗಳಿಂದ ವೇದ ಮಂತ್ರಗಳು ಕೇಳಿ ಬರ್ತಾ ಇವೆ. ರಥದ ಮಧ್ಯದಲ್ಲಿ ಒಂದು ಸುಂದರವಾದ ಘಮಘಮಿಸುವ ಕಣ್ಣಿಗೆ ಸಂತೋಷ ನೀಡುವ ಎಂಟು ದಳಗಳ ಒಂದು ಕಮಲವು ಕಾಣುತ್ತಿದೆ. ಆ ಕಮಲದ ಮಧ್ಯದಲ್ಲಿ ಹದಿನಾರು ವರ್ಷದ ಸುಂದರನಾದ ಚಿನ್ಮಯನಾದ ಶ್ರೀರಾಮಚಂದ್ರ ದೇವರು ಕುಳಿತಿದ್ದಾನೆ. ಹದಿನಾರು ವರ್ಷದ ತಾರುಣ್ಯವುಳ್ಳ ಸೀತಾಮಾತೆಯು ಶ್ರೀರಾಮಚಂದ್ರನ ಪಾದಕಮಲಗಳನ್ನು ಪೂಜಿಸುತ್ತಲೇ ಇದ್ದಾಳೆ. ಬಗೆ ಬಗೆಯಾದ ಪದಾರ್ಥಗಳಿಂದ ಪ್ರತಿಕ್ಷಣವೂ ಹೊಸ ಹೊಸದಾಗಿ ಬದಲಿಸುತ್ತಾ ಹರುಷದಿಂದ ಪೊಗಳುತ್ತಾ ಹಿಗ್ಗುತ್ತಾ ಆ ಜಗನ್ಮಾತೆಯು ಶ್ರೀರಾಮಚಂದ್ರನ ಪಾದಕಮಲಗಳನ್ನೇ ನೋಡುತ್ತಾ ಪೂಜಿಸಿ ಹಿರಿಹಿಗ್ಗಿದ್ದಾಳೆ. ರಾಮರಥವು ನಿರಂತರ ಚಲಿಸುತ್ತಲೇ ಇದೆ. ರಥವನ್ನು ಯಾರು ಓಡಿಸುತ್ತಿದ್ದಾರೆ ಎಂದು ಇಣುಕಿ ನೋಡಿದರೆ ಜೈ ಶ್ರೀರಾಮ್ ಎನ್ನುತ್ತಿರುವ ಮಾರುತಿಯ ದರ್ಶನವಾಗಿದೆ. ರೋಮ ರೋಮಗಳಿಂದಲೂ ರಾಮ ಮಂತ್ರವನ್ನು ಜಪಿಸುತ್ತಿರುವ ಆ ಹನುಮಂತ ದೇವರು ಉತ್ಸಾಹದಿಂದ ಉಲ್ಲಾಸದಿಂದ ಈ ಬ್ರಹ್ಮ ರಥವನ್ನು ಓಡಿಸುತ್ತಲೇ ಇದ್ದಾರೆ. ರಥದ ಮಧ್ಯದಲ್ಲಿ ಕೆಲವರು ರಾಮನಾಮವನ್ನು ಜಪಿಸುತ್ತಾ ನರ್ತನ ಮಾಡುತ್ತಿದ್ದಾರೆ, ಚಪ್ಪಾಳೆ ತಟ್ಟಿ ಕುಣಿಯುತ್ತಿದ್ದಾರೆ. ಇನ್ನು ಕೆಲವರು ಸ್ತೋತ್ರ ಮಂತ್ರಗಳನ್ನು ಪಠಿಸುತ್ತಿದ್ದಾರೆ, ಇನ್ನು ಕೆಲವರು ವೇದ ಮಂತ್ರಗಳನ್ನು ಜಪಿಸುತ್ತಿದ್ದಾರೆ. ಶ್ರೀರಾಮನಾಮವನ್ನು ಕೋಟಿಗಟ್ಟಲೆ ಭಕ್ತರು ಬರೆಯುತ್ತಾ ಕುಳಿತು ಬಿಟ್ಟಿದ್ದಾರೆ. ಇಂಥ ದಿವ್ಯವಾದ ಸನ್ನಿವೇಶಕ್ಕೆ ಈ ಬಡಜೀವನನ್ನು ಕರೆದುಕೊಂಡು ಬಂದ ಗುರುರಾಯರು ಭಕ್ತಿಯಿಂದ ತಾವು ಮಂತ್ರವನ್ನು ಪಠಿಸುತ್ತಾ ಸೀತಾಮಾತೆಯು ಪೂಜಿಸುತ್ತಿರುವ ಶ್ರೀರಾಮಚಂದ್ರನನ್ನು ಕಂಡಿದ್ದಾರೆ. ಶ್ರೀರಾಮಚಂದ್ರ ದೇವರು ಕಾರುಣ್ಯದಿಂದ ಆ ಎಲ್ಲರ ನಡುವೆ ಇರುವ ಗುರುರಾಯರನ್ನೇ ನೋಡಿದ್ದಾರೆ.
ಅಂಥ ಶ್ರೀರಾಮಚಂದ್ರ ದೇವರಲ್ಲಿ ಗುರುರಾಯರು ಕೈ ಮುಗಿದು ಮಂಡಿ ಊರಿ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಪ್ರಭು ಸ್ವಾಮಿ, ಎಲ್ಲೋ ಪ್ರಪಾತದಲ್ಲಿ ಬೀಳುತ್ತಿರುವ ಈ ಜೀವನನ್ನು ನಿನ್ನ ಸನ್ನಿಧಾನಕ್ಕೆ ನಾನು ಕರೆದುಕೊಂಡು ಬಂದಿದ್ದೇನೆ. ಈ ಜೀವನು ಅನಾಥನಾಗಿದ್ದಾನೆ, ಶರಣಾಗತನಾಗಿದ್ದಾನೆ, ದೀನನಾಗಿದ್ದಾನೆ. ಇವನನ್ನು ಉದ್ಧರಿಸು, ಉದ್ಧರಿಸು. ಇದುವೇ ನಾನು ನಿನ್ನಲ್ಲಿ ಕೇಳುವ ವರ ಹಾಗೂ ಭಕ್ತಿಯ ಪ್ರಾರ್ಥನೆ. ಗುರುರಾಯರು ಸಕಲ ಸ್ವಾಮಿಯಾದ ಶ್ರೀರಾಮಚಂದ್ರ ದೇವರಲ್ಲಿ ಏನನ್ನು ಬೇಕಾದರೂ ಕೇಳಬಹುದಿತ್ತು. ಆದರೆ ಎಲ್ಲವನ್ನು ಬಿಟ್ಟು ಈ ಬಡ ಜೀವನ ನನ್ನ ಉದ್ಧಾರದ ಬಗ್ಗೆ ಕೇಳಿದ್ದಾರೆ. ಏನಿದು ಆಶ್ಚರ್ಯ, ಎಂಥ ಕಾರುಣ್ಯ! ಹೌದು, ಈಗ ನನಗೆ ಅರ್ಥವಾಯಿತು, ಮಾತೃ ಹೃದಯಕ್ಕಿಂತ ಗುರು ಹೃದಯ ಸಮುದ್ರದಷ್ಟು ವಿಶಾಲ ಎಂದು. ರಥದಲ್ಲಿ ಇರುವ ಪ್ರತಿಯೊಬ್ಬರು ಬೆಳಕಿನಂತೆ ಕಂಗೊಳಿಸುತ್ತಿದ್ದಾರೆ. ಆದರೆ ನಾನು ಮಾತ್ರ ಕಪ್ಪು ದೇಹವನ್ನು ಹೊಂದಿದ್ದೇನೆ. ನಾನು ಕೂಡ ಅವರಂತೆ ಬೆಳಗಬೇಕು. ಈ ಆಸೆ ಮನಸ್ಸಿನಲ್ಲಿ ಚಿಗುರುತ್ತಿದೆ. ಅದಕ್ಕಾಗಿ ಗುರುಗಳ ಪಾದಗಳಲ್ಲಿ ಶಿರವಾಗಿ ನಮಿಸಿದ್ದೇನೆ. ಗುರುಗಳೇ, ನನ್ನ ಈ ಕಪ್ಪು ದೇಹವನ್ನು ಸ್ವಚ್ಛಗೊಳಿಸಿರಿ. ಆಗ ಗುರುಗಳು ನಗುತ್ತಲೇ ಉತ್ತರಿಸುತ್ತಿದ್ದಾರೆ, ಮಗು, ಅನೇಕ ಜನ್ಮಗಳಲ್ಲಿ ತತ್ವಜ್ಞಾನ ಜಲದಲ್ಲಿ ನಿತ್ಯವೂ ನೀನು ಸ್ನಾನ ಮಾಡಬೇಕು. ಆಗ ಮಾತ್ರ ನಿನ್ನ ದೇಹ ಅವರಂತೆ ಬೆಳಕಿನಂತೆ ಸ್ವಚ್ಛವಾಗುತ್ತದೆ. ಈ ಜನ್ಮದಲ್ಲಿ ನೀನು ಕೇವಲ ನಾಮಸ್ಮರಣೆ ಮಾಡು ಸಾಕು. ನಾಮಸ್ಮರಣೆಗಿಂತ ದೊಡ್ಡದು ಮತ್ತೊಂದಿಲ್ಲ. ಅರ್ಥವಾಯಿತೇ? ಗುರುಗಳು ಇಷ್ಟು ಮಾತ್ರ ಉಪದೇಶಿಸಿದ್ದಾರೆ. ಮಗು, ರಾಮದೇವರಿಗೆ ಷೋಡಶ ಉಪಚಾರ ಪೂಜೆ ನಡೆಯುತ್ತಿದೆ, ಹೆಚ್ಚು ಮಾತನಾಡಬೇಡ. ಪೂಜೆಯನ್ನು ನೋಡುತ್ತಾ ಶ್ರೀರಾಮ ಮಂತ್ರವನ್ನು ಜಪಿಸು. ಇಷ್ಟನ್ನು ಮಾತ್ರ ಗುರುರಾಯರು ಹೇಳಿದ್ದಾರೆ. ಅಜ್ಞಾನದ ಹೊದಿಕೆಯನ್ನು ಹೊಂದಿದ ಜೀವನಿಗೆ ಒಂದು ಕ್ಷಣಕ್ಕಿಂತ ಹೆಚ್ಚು ಹೊತ್ತು ಪೂಜೆಯನ್ನು ನೋಡಲು ಸಾಧ್ಯವಾಗುತ್ತಿಲ್ಲ. ಅವನಿಗೆ ತನ್ನದೇ ಚಿಂತೆ, ತನ್ನ ಹೆಂಡತಿಯ ಚಿಂತೆ, ಮಕ್ಕಳ ಚಿಂತೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಆಸ್ತಿ ಪಾಸ್ತಿ ಹಣ ಇವುಗಳ ಚಿಂತೆ, ಚಿನ್ನ ಬೆಳ್ಳಿ ಇವುಗಳ ಚಿಂತೆ.
ಕೋತಿಯನ್ನು ಬಂಗಾರದ ಸಿಂಹಾಸನದಲ್ಲಿ ಕುಳ್ಳಿರಿಸಿದರೂ ಅದು ತನ್ನ ಬುದ್ಧಿಯನ್ನು ಬಿಡುವುದಿಲ್ಲ ತಾನೇ. ಅದರಂತೆ ಈ ಜೀವನಿಗೂ ಮನಸ್ಸು ಚಂಚಲವಾಗಿದೆ. ಮರುಕ್ಷಣದಲ್ಲಿ ಈ ಜೀವನು ರಥದ ಒಡೆಯ ನಾನೇ ಹ್ಮ್ ಹ್ಮ್ ಎಂದು ಬೀಗಿದ್ದಾನೆ. ರಾಮದೇವರನ್ನೂ ಮರೆತಿದ್ದಾನೆ, ಸೀತೆಯನ್ನೂ ಮರೆತಿದ್ದಾನೆ, ಮಾರುತಿಯನ್ನೂ ನೋಡುತ್ತಿಲ್ಲ, ಗುರುರಾಯರನ್ನೇ ಮರೆತಿದ್ದಾನೆ. ನಾನೇ ರಥದ ಒಡೆಯ, ನಾನೇ ಈ ರಥದ ಸ್ವಾಮಿ, ಇಲ್ಲಿರುವವರೆಲ್ಲರೂ ನನ್ನನ್ನೇ ಅನುಸರಿಸುತ್ತಿದ್ದಾರೆ. ಹೀಗೆಲ್ಲ ಭ್ರಾಂತಿಗೆ ಮೋಹಕ್ಕೆ ಒಳಗಾದ ಜೀವ ಅಂತಿಮವಾಗಿ ಏನು ಅನ್ಕೊಂಡ ಗೊತ್ತಾ? ಈ ರಥ ನಾನೇ. ಹ್ಮ್ ಈ ರಥ ಸಾಮಾನ್ಯ ಅಲ್ಲ, ಮೋಕ್ಷದ ಕಡೆ ಸಾಗುತ್ತಿರುವ ಶ್ರೇಷ್ಠವಾದ ರಥ. ಆದರೆ ಜೀವನಿಗೆ ಈ ಎಚ್ಚರ ಇಲ್ವೇ ಇಲ್ಲ. ಮೋಹ ಮತ್ತು ಆಸೆಗಳಿಗೆ ಬಲಿಯಾಗಿ ರಥದಲ್ಲಿಯೂ ದುಃಖವನ್ನು ಅನುಭವಿಸಲು ಪ್ರಾರಂಭ ಮಾಡಿದ್ದಾನೆ. ಮೋಹ ಮತ್ತು ಆಸೆ ಇವುಗಳು ಎಲ್ಲಿ ಇರುತ್ತವೋ ಅಲ್ಲಿ ಎರಡು ಕೈಗಳನ್ನು ಚಾಚುತ್ತಾ ದುಃಖವೆಂಬ ಪೆಡಂಭೂತವು ನಮ್ಮನ್ನು ಬಿಗಿಯಾಗಿ ಆಲಂಗಿಸುತ್ತದೆ. ಸಾಧಕರೇ, ಇಲ್ಲಿ ಹೇಳುತ್ತಿರುವ ವಿಷಯ ಗಮನಿಸಿ. ರಥ ಅಂದರೆ ಬೇರೆ ಏನೂ ಅಲ್ಲ, ನಮ್ಮ ಈ ಶರೀರವೇ ರಥ. ಈ ರಥದ ಮಧ್ಯದಲ್ಲಿ ಮುಖ್ಯವಾಗಿ ಕುಳಿತುಕೊಂಡಿರುವವನು ಶ್ರೀರಾಮಚಂದ್ರ, ಬಿಂಬರೂಪಿ ಪರಮಾತ್ಮ, ಸರ್ವಸ್ವಾಮಿ, ಜಗದೊಡೆಯ. ಹಾಗೂ ಈ ಶರೀರದ ನಿಯಂತ್ರಣ ಸಂಪೂರ್ಣವಾಗಿ ನಡೆಸುತ್ತಿರುವವರು ಹನುಮಂತ ದೇವರು. ಅಜ್ಞಾನದ ಹೊದಿಕೆಯನ್ನು ಹೊತ್ತುಕೊಂಡ ಈ ಜೀವ ಅಮುಖ್ಯವಾಗಿ ಶರೀರದಲ್ಲಿ ನೆಲೆಸಿದ್ದಾನೆ. ಈ ಅನುಸಂಧಾನ ನಮ್ಮ ಮನಸ್ಸಿನಲ್ಲಿ ಅಚ್ಚೊತ್ತಿರಬೇಕು. ಶರೀರ ಎಲ್ಲೆಲ್ಲಿ ನಡೆದು ಹೋಗುತ್ತದೋ ಅಲ್ಲೆಲ್ಲವೂ ಬ್ರಹ್ಮರಥೋತ್ಸವ ಆಗುತ್ತಿದೆ ಎಂದು ಭಾವಿಸಬೇಕು, ಹಿರಿಹಿಗ್ಗಬೇಕು. ಈ ಶರೀರದ ಮುಖ್ಯ ಪ್ರಭು ಶ್ರೀರಾಮಚಂದ್ರ ಎಂಬುದನ್ನು ಪುನಃ ಪುನಃ ದೃಢಪಡಿಸಿಕೊಳ್ಳಬೇಕು. ಅರ್ಥ ಆಯ್ತಲ್ವಾ? ಈ ಶರೀರವನ್ನ ನಾವು ಅತ್ಯಂತ ಗೌರವದಿಂದ ಕಾಣಬೇಕು. ಬ್ರಹ್ಮರಥವನ್ನು ಎಷ್ಟು ಗೌರವದಿಂದ ಕಾಣುತ್ತೇವೋ ಈ ಶರೀರವನ್ನು ಕೂಡ ಅಷ್ಟೇ ಗೌರವದಿಂದ ಕಾಣಬೇಕು.
ರಥವನ್ನು ದೇವರಿಗೆ ಸಂಬಂಧಪಟ್ಟ ಒಂದು ಪವಿತ್ರವಾದ ವಸ್ತು ಎಂದು ತಿಳಿದುಕೊಳ್ಳುವಂತೆ ಈ ಶರೀರವನ್ನು ಕೂಡ ದೇವರಿಗೆ ಸಂಬಂಧಪಟ್ಟದ್ದು ಎಂದು ತಿಳಿದುಕೊಳ್ಳಬೇಕು. ಈ ಶರೀರವನ್ನೇ ನಾನು, ಈ ಶರೀರ ನನ್ನದು ಎಂಬ ಭ್ರಾಂತಿಯನ್ನು ಯಾವ ಕ್ಷಣದಲ್ಲಿಯೂ ಕೂಡ ಹೊಂದಬಾರದು. ಶರೀರದ ಮೇಲೆ ಮೋಹವನ್ನು ಸರ್ವಥಾ ಮಾಡಬಾರದು. ಗೌರವ ಭಾವದಿಂದ ಈ ಶರೀರವನ್ನು ನೋಡಿ ಈ ಶರೀರವನ್ನು ಪರಿರಕ್ಷಣೆ ಮಾಡಿಕೊಳ್ಳಬೇಕು. ಶರೀರವನ್ನು ದುಶ್ಚಟಗಳಿಗೆ ಖಂಡಿತ ಬಲಿಯನ್ನಾಗಿಸಬಾರದು. ನಿಷಿದ್ಧವಾದ ಸುಖಗಳಲ್ಲಿ ಈ ಶರೀರವನ್ನು ಮುಳುಗಿಸಬಾರದು. ಈಗ ಒಂದು ಊರಿನಿಂದ ಮತ್ತೊಂದು ಊರಿಗೆ ತೆರಳಲು ನಾವು ವಾಹನವನ್ನು ಉಪಯೋಗಿಸ್ತೀವಿ. ಹಾಗೆ ಒಂದು ಜನ್ಮದಿಂದ ಮತ್ತೊಂದು ಜನ್ಮಕ್ಕೆ ಮುಂದೆ ಮುಂದೆ ಸಾಗಲು ಮೋಕ್ಷ ಪಥದಲ್ಲಿ ಮುಂದೆ ಸಾಗುವ ವಾಹನವೇ ಈ ಶರೀರ. ವ್ರತ, ಉಪವಾಸ ಮೊದಲಾದವುಗಳಿಂದ ಈ ಶರೀರವೆಂಬ ವಾಹನವನ್ನು ನಿರಂತರ ಸ್ವಚ್ಛಗೊಳಿಸುತ್ತಿರಬೇಕು. ನೂರು ವರ್ಷಗಳ ಕಾಲ ಬದುಕುವಂತೆ ಶರೀರವನ್ನು ಪೋಷಣೆ ಮಾಡಬೇಕು. ಮೋಕ್ಷ ಪಥದಲ್ಲಿ ನಿರಂತರ ಸಾಗುತ್ತಲೇ ಇರಬೇಕು. ಸಮಯವನ್ನು ವ್ಯರ್ಥ ಮಾಡಿಕೊಳ್ಳಬಾರದು. ಹನುಮಂತ ದೇವರು ಈ ವಾಹನವನ್ನು ಅಥವಾ ಈ ರಥವನ್ನು ಓಡಿಸುವ ಸಾರಥಿಯಾಗಿದ್ದಾರೆ. ರಥದ ಮಧ್ಯದಲ್ಲಿ, ಅಂದರೆ ಈ ಶರೀರದ ಮಧ್ಯದಲ್ಲಿ, ಅಂದರೆ ಹೃದಯದಲ್ಲಿ ಎಂಟು ದಳ ಕಮಲವಿದೆ. ಅಲ್ಲಿ ಶ್ರೀರಾಮಚಂದ್ರ ದೇವರು ಕುಳಿತಿದ್ದಾರೆ. ಸೀತಾಮಾತೆಯು ಅಂದರೆ ಜಗನ್ಮಾತೆಯು, ಅಂದರೆ ದುರ್ಗಾದೇವಿಯು, ಅರ್ಥಾತ್ ಲಕ್ಷ್ಮೀದೇವಿಯು ಆ ಪ್ರಭುವನ್ನು ಪೂಜಿಸುತ್ತಲೇ ಇದ್ದಾಳೆ. ಪ್ರತಿ ಕ್ಷಣವೂ ಬಗೆ ಬಗೆಯಾಗಿ ಪೂಜಿಸುತ್ತಿದ್ದಾಳೆ. ಮಂತ್ರಾಲಯ ಪ್ರಭುಗಳಾದ ಗುರುರಾಯರು ನಮ್ಮನ್ನು ಪಕ್ಕದಲ್ಲಿ ಕುಳ್ಳಿರಿಸಿಕೊಂಡು ಪ್ರೀತಿಯಿಂದ ಪೂಜೆಯನ್ನು ತೋರಿಸುತ್ತಾ ನಮ್ಮ ಉದ್ಧಾರಕ್ಕಾಗಿ ಪ್ರಯತ್ನವನ್ನು ಮಾಡುತ್ತಿದ್ದಾರೆ. ಗುರುರಾಯರ ಈ ಉಪಕಾರವನ್ನು ಯಾವ ಕ್ಷಣದಲ್ಲಿಯೂ ನಾವು ಮರೆಯಬಾರದು. ಪ್ರಪಾತದಲ್ಲಿ ಬೀಳಲು ಹೊರಟ ನಮ್ಮನ್ನು ಎಬ್ಬಿಸಿ ಸುಂದರವಾದ ಈ ರಥದಲ್ಲಿ ಕುಳ್ಳಿರಿಸಿಕೊಂಡು ಸಕಲ ವೈಭವಗಳನ್ನು ಸಂತೋಷದಿಂದ ತೋರಿಸುತ್ತಾ ನಮ್ಮ ಸಂತೋಷಕ್ಕೆ, ನೆಮ್ಮದಿಗೆ ಪ್ರಯತ್ನ ಪಡುತ್ತಿರುವ ಗುರುರಾಯರ ಕಾರುಣ್ಯವನ್ನು ನೆನೆ ನೆನೆದು ನಮ್ಮ ಕಣ್ಣಿನಲ್ಲಿ ನಿರಂತರ ಸಂತೋಷದ ಕಣ್ಣೀರು ಹರಿಯಬೇಕು. ಎಲೈ ಬಡಜೀವವೇ, ಇನ್ನಾದರೂ ದುರ್ಜನರನ್ನು ಪರಿತ್ಯಾಗ ಮಾಡೋ, ದುಶ್ಚಟಗಳನ್ನು ಕಿತ್ತೊಸೆದು ಬಿಡೋ, ದುರಾಸೆಗಳನ್ನು ದೂರ ಮಾಡೋ, ನೆಮ್ಮದಿಯ ಸಂತೋಷದ ತಾಣಕ್ಕೆ ಉಲ್ಲಾಸ ಉತ್ಸಾಹದಿಂದ ಆಗಮಿಸು.
ಹಾಂ, ಮತ್ತೊಂದು ವಿಷಯ ಇಲ್ಲಿ ಮರೆಯಬೇಡ. ಶ್ರೀರಾಮಚಂದ್ರ ದೇವರ ಪೂಜೆ ಇಲ್ಲಿ ನಡೀತಾ ಇದೆ. ಹನುಮಂತ ದೇವರು ಸರಿಯಾದ ಮಾರ್ಗದಲ್ಲಿ ನಿನ್ನನ್ನು ಮುಂದೆ ಮುಂದೆ ಸಾಗಿಸುತ್ತಿದ್ದಾರೆ. ನಿನಗೆ ಎಲ್ಲ ರೀತಿಯ ಉಪಕಾರವನ್ನು ಗುರುರಾಯರು ಮಾಡುತ್ತಿದ್ದಾರೆ. ಇದೊಂದು ಒಳ್ಳೆ ಸನ್ನಿವೇಶ. ಇಲ್ಲಿ ಕಾಲಹರಣ ಮಾಡಬೇಡ. ಶ್ರೀ ರಾಘವೇಂದ್ರ ಶ್ರೀರಾಮಚಂದ್ರ ಎಂಬ ಮಂತ್ರವನ್ನು ನಿರಂತರ ಜಪಿಸು. ಶ್ರೀರಾಮಚಂದ್ರ ಎಂಬ ಮಂತ್ರ ಬೇರೆ ಎಲ್ಲ, ಶ್ರೀ ರಾಘವೇಂದ್ರ ಎಂಬ ಮಂತ್ರ ಬೇರೆ ಎಲ್ಲ. ಶ್ರೀ ರಾಘವೇಂದ್ರ ಎಂಬ ಮಂತ್ರ ರಾಮದೇವರನ್ನು ಹೇಳುತ್ತೆ, ಸಾರಥಿಯಾದ ಹನುಮಂತ ದೇವರನ್ನು ಹೇಳುತ್ತೆ, ಗುರುರಾಯರನ್ನು ಕೂಡ ಹೇಳುತ್ತೆ. ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಎನ್ನುತ್ತಾ ಒಮ್ಮೆ ರಾಮದೇವರನ್ನು, ಮತ್ತೊಮ್ಮೆ ಹನುಮಂತ ದೇವರನ್ನು, ಮಗದೊಮ್ಮೆ ಗುರುರಾಯರನ್ನು ನೆನೆಸುತ್ತಲೇ ಕುಳಿತು ಬಿಡು. ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು ಬರೆಯುತ್ತಾ ಕುಳಿತು ಬಿಡು. ಆಗ ನಿನ್ನ ಯಾವ ಇಂದ್ರಿಯಗಳು ದುಶ್ಚಟಗಳಿಗೆ ಬಲಿಯಾಗುವುದಿಲ್ಲ. ನಿನ್ನ ಯಾವ ಇಂದ್ರಿಯಗಳಿಂದ ಕೆಟ್ಟ ಕೆಲಸ ಮಾಡಲು ನಿನ್ನಿಂದ ಸಾಧ್ಯವೇ ಆಗುವುದಿಲ್ಲ. ಸಹಸ್ರ ಕೋಟಿ ಶ್ರೀ ರಾಘವೇಂದ್ರ ನಾಮಲೇಖನ ಯಜ್ಞದಲ್ಲಿ ಭಾಗಿಯಾಗಿ ನಿನ್ನ ಶರೀರವನ್ನು ಗುರುಗಳ ಪಾದಗಳಲ್ಲಿ ಸಂಪೂರ್ಣವಾಗಿ ಸಮರ್ಪಿಸು. ನಿಮ್ಮ ಬದುಕು ಹೀಗೆ ಸಾಗಲಿ. ಎಲ್ಲ ಕಷ್ಟಗಳಿಂದ ಹೊರಬಂದು ನೆಮ್ಮದಿಯ ಪ್ರಪಂಚಕ್ಕೆ ದಾಪುಗಾಲು ಹಾಕಿರಿ. ರಾಯರ ನಾಮಲೇಖನ ಯಜ್ಞದ ಮಹತ್ವವನ್ನು ಅರಿತು ಈ ಕೂಡಲೇ ಶ್ರೀ ರಾಘವೇಂದ್ರ ನಾಮಲೇಖನ ಪುಸ್ತಕಗಳನ್ನು ತರಿಸಿಕೊಳ್ಳಿರಿ. ನಮ್ಮನ್ನು ಸಂಪರ್ಕಿಸುವ WhatsApp number double eight six one nine eight three five two six.
Shri Raghavendra Shri Raghavendra Shri Raghavendra Shri Raghavendra.